Hello friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ನಾನು ಮೇರಿ. ಇವತ್ತು ಆ ಬೆಡ್ರೂಮ್ನ ಕ್ಲೀನ್ ಮಾಡಿ ನಿಮಗೆ ವಿಡಿಯೋ ಶೇರ್ ಮಾಡಿದ್ದೀನಿ ಆಲ್ರೆಡಿ. ಅದೇ ರೀತಿ ಇನ್ನೊಂದು ಬೆಡ್ರೂಮ್ ಕೂಡ ಕ್ಲೀನ್ ಮಾಡೋದು ಅಂತ ನಾನು ಯಾವ ರೀತಿ ಚೇಂಜ್ ಮಾಡ್ತೀನಿ, ಫಸ್ಟು ಯಾವ ರೀತಿ ಇತ್ತು, ಬಿಫೋರು ಯಾವ ರೀತಿ ಇತ್ತು, ಆಫ್ಟರ್ ಯಾವ ರೀತಿ ಆಗುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ನೋಡಿ ನಿಮ್ಗೇನಾದರೂ ಮೋಟಿವೇಶನ್ ಸಿಕ್ಕು ನೀವು ಕೂಡ ಇದೇ ರೀತಿ ನಿಮ್ಮ ರೂಮ್ನ ಇಟ್ಕೋಬೇಕು ಅಂತ ಆಸೆ ಪಟ್ಟರೆ ಇಟ್ಕೊಳ್ಳಿ. ನನ್ನ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಕ್ಲೀನಿಂಗ್ ಮಾಡೋಕ್ಕೆ ಅಂದರೆ ನನಗೆ ಅದರಿಂದ ತುಂಬ ಖುಷಿ ಆಗುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋದಲ್ಲಿ ಏನಾದರೂ ನಾನು ಮಿಸ್ಟೇಕ್ ಮಾಡಿದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಸರಿ ಮಾಡ್ಕೋತೀನಿ. ಹಾಗೆಯೇ ಯೂಟ್ಯೂಬಲ್ಲಿ ಮುಂದೆ ಹೋಗೋಕ್ಕೆ ನಿಮ್ಮ ಸಹಕಾರ ಪ್ರೋತ್ಸಾಹ ತುಂಬ ಮುಖ್ಯ. ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನನ್ನ ವೀಡಿಯೋಸ್ನ ಪ್ಲೀಸ್ ನೋಡೋಕ್ಕೆ ಟ್ರೈ ಮಾಡಿ. ಬೇರೆ ವೀಡಿಯೋಸ್ನೆಲ್ಲ ನೋಡ್ತಿರಲ್ವ, ಅದರಲ್ಲಿ ಒಂದು 5 ನಿಮಿಷನಾದರೂ ನನ್ನ ವೀಡಿಯೋಸ್ನ ನೋಡಿ, ವಿಡಿಯೋ ನೋಡಿ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನೋಡಿ, ಈಗ ಫುಲ್ಲು ಈ ರೂಮ್ ಬಂದು ಫುಲ್ಲು ಮೆಸ್ಸಿ ಆಗಿದೆ. ಇದೆಲ್ಲ ಬಂದು ಡೈನಿಂಗ್ ಟೇಬಲ್ ಚೇರ್ಸು. ಇದು ಅಲ್ಲಿ ಇಡೋಕ್ಕೆ ಪ್ಲೇಸ್ ಇಲ್ಲ. ಮೊದಲು ಮನೇಲಿ ಬಂದು ಫುಲ್ಲು ಅರೇಂಜ್ ಮಾಡಿಟ್ಟಿದ್ದೆ 6 ಚೇರ್ಸು. ಇಲ್ಲಿ ಬಂದು ಇಡೋಕ್ಕೆ ಪ್ಲೇಸ್ ಇಲ್ಲ. ತಂಗಿ ಮನೇಲಿ ಒಂದು ಡೈನಿಂಗ್ ಟೇಬಲ್ ಇತ್ತು, ಅವಳು ಕೂಡ ಕೊಟ್ಬಿಟ್ಲು. ನಾನು ರೀಡಿಂಗ್ ಟೇಬಲ್ ಆಗಿ ಇಟ್ಕೊಳ್ಳೋದ ಅನ್ಕೊಂಡೆ. ಸ್ವಲ್ಪ ದಿನ ಯೂಸ್ ಮಾಡಿಬಿಟ್ಟು ಬೇರೆ ಯಾರಿಗನ ಕೊಟ್ಬಿಡ್ತೀನಿ. ಆ ರಿಯನ್ಗೂ ಆರ್ಯನ್ಗೆ ರೀಡಿಂಗ್ ಟೇಬಲ್ ಆಗುತ್ತಲ್ಲ ಅನ್ಕೊಂಡು ಇಟ್ಕೊಂಡೆ. ಆದರೆ ನಮ್ಮ ಮನೇಲಿ ಪ್ಲೇಸೇ ಇಲ್ಲ ಇಡೋಕೆ. ನನ್ನ ಮನೇಲಿರೋ ಡೈನಿಂಗ್ ಟೇಬಲ್ ಚೇರ್ ಹಾಕ್ಸೋಕ್ಕೆ ಅಲ್ಲಿ ಪ್ಲೇಸ್ ಇಲ್ಲ. ಅದರಿಂದ ಇನ್ನೊಂದು ಮನೆಗೆ ಯೂಸ್ ಆಗ್ಬೋದಲ್ಲ ಅಂದ್ಬಿಟ್ಟು ತಗೊಂಡೆ ಅವ್ರ ಮನೆಯಿಂದ. ಅವರು ಹೊಸ ತಗೋತಾರಂತೆ, ಅದರಿಂದ ನನಗೆ ಕೊಟ್ಟರು. ಅದರಿಂದನೇ ಅದು ಬ್ಲ್ಯಾಕ್ ಕಲರ್ ಬಂದು ನಮ್ಮ ತಂಗಿ ಅವ್ರದ್ದು. ಅದು ನೋಡಿ ಅಲ್ಲಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿರೋದು 2-3 ಚೇರ್ ಚೆನ್ನಾಗಿದೆ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ಹೋಗ್ಬಿಟ್ಟಿದೆ. ಅದನ್ನೆಲ್ಲ ಎಲ್ಲಾದರೂ ಹಾಕ್ಬಿಡ್ತೀನಿ ನಾನು, ಬೇಡ. ಅಲ್ಲಿ ನೋಡಿ ಪ್ಲೇಸ್ ಇಲ್ಲದೆ ಹೆಂಗಿಟ್ಟಿದ್ದೀನಿ ನೋಡಿ. ಮಂಚದ ಮೇಲೆ ಫುಲ್ ಇಟ್ಬಿಟ್ಟಿದ್ದೀನಿ, ಜಾಗ ಇಲ್ಲ ಅಂತ. ಅದರಿಂದ ಏನು ಮಾಡ್ತಾ ಇದ್ದೀನಿ ಈಗ ನೋಡೋದ, ಇಲ್ಲೆಲ್ಲಾದ್ರೂ ಪ್ಲೇಸ್ ಆದರೆ ಇಟ್ಟು ಟ್ರೈ ಮಾಡೋದ. ನೋಡಿದ್ರೆ ಈ ರೀತಿ ಆಗ್ಬಿಟ್ಟಿದೆ ಕ್ಲೀನ್ ಇಲ್ದಿದ್ದಂಗೆ. ಅದರಿಂದ ಸ್ವಲ್ಪ ಚೇಂಜ್ ಮಾಡಿ ಈ ರೂಮ್ನ ಮೇಕ್ ಓವರ್ ಮಾಡೋದ ಅಂತಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ದಯವಿಟ್ಟು ನಾನು ಯೂಟ್ಯೂಬಲ್ಲಿ ಮುಂದೆ ಹೋಗ್ಬೇಕಂದ್ರೆ ನಿಮ್ಮ ಸಹಕಾರ ಪ್ರೋತ್ಸಾಹ ತುಂಬ ಮುಖ್ಯ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವೀಡಿಯೋಸ್ನ. ಈ ರೀತಿ ಕ್ಲೀನಿಂಗ್ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆದರೆ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಎಷ್ಟು ಮೋಟಿವೇಶನ್ ಸಿಕ್ಕುತ್ತೆ ಅಂದರೆ, ಒಬ್ರೊಬ್ರು ಸಬ್ಸ್ಕ್ರೈಬರ್ ಕೂಡ ತುಂಬ ಇಂಪಾರ್ಟೆಂಟು. ನನಗೆ ಒಬ್ಬರು ಮಾಡಿದ್ರು ಕೂಡ ತುಂಬ ಖುಷಿ. ನೆಕ್ಸ್ಟ್ ವೀಡಿಯೋ ಮಾಡಬೇಕು, ಒಳ್ಳೆ ವೀಡಿಯೋ ಮಾಡಬೇಕು, ನಿಮಗೆ ಚೆನ್ನಾಗಿರೋ ವೀಡಿಯೋನ ತೋರಿಸ್ಬೇಕು, ಕ್ಲೀನಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಬೇಕು, ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಿಮಗೆ ಶೇರ್ ಮಾಡಬೇಕು ಅಂತ ಆಸೆ. ಆದ್ದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರ್ಯಾರು ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ ತುಂಬ thank you, ಧನ್ಯವಾದ ಅವ್ರಿಗೆ. ಹಾಗೆಯೇ ಈಗ ಇವತ್ತು ಈ ರೂಮ್ನ ಕ್ಲೀನ್ ಮಾಡಿ ತೋರಿಸ್ತೀನಿ. ಸಿಂಪಲಾಗಿ ಮಾಡ್ತೀನಿ, ತುಂಬ ಏನು ಗ್ರ್ಯಾಂಡಾಗಿ ಏನಿಲ್ಲ. ಯಾವ ರೀತಿ ಮಾಡ್ಕೋಬೋದು ಅದನ್ನೇ ಈ ರೀತಿ ಇರೋದನ್ನ ಯಾವ ರೀತಿ ನಮ್ಮ ಮನೇಲಿರೋ ಐಟಮ್ಸ್ನೇ ಇಟ್ಟು ಯಾವ ರೀತಿ ಕ್ಲೀನ್ ಮಾಡ್ಕೋಬೋದು, ಚೆನ್ನಾಗಿ ಕಾಣೋಂಗೆ ಇಟ್ಕೋಬೋದು ಅನ್ನೋದನ್ನ ನಾನೀಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. இந்த சேர்க்கெல்லாம் ஒரு வழி பண்ணுமாமா? ஆ, இந்த சேர்க்கெல்லாம் வேற வழி இல்லையாம்மா? பேசவே இல்லை. ஆ, நான் படுத்துட்டேன். இது வேலை செய்யும் போது நமக்கு.
ಫ್ರೆಂಡ್ಸ್, ಈ ಕೆಲಸ ಮಾಡಬೇಕಾದ್ರೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೇ ಈ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ ನಾನು. ಆರ್ಯನ್ಗೆ ಸ್ನಾನ ಮಾಡ್ಸೋಕ್ಕಾಗಲಿಲ್ಲ. ಆಮೇಲೆ ನಮ್ಮ ಮಾಮ ಅಂದರು ನಾನೇ ಮಾಡಿಸ್ತೀನಿ ಅಂತ. ಅವರು ಈಗ ಈ ರೂಮಲ್ಲೇ ಬಾತ್ರೂಮ್ ಇದೆಯಲ್ಲ ಅಲ್ಲಿ ಸ್ನಾನ ಮಾಡಿಸ್ತಾಯಿದ್ರು. ಹಾಗೆಯೇ ನಾನು ಈ ರೂಮ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್.
சும்மா கதை நான் ஏன் வாங்கிக்கணும்னுக்குது?
கொடுத்துருந்தா கொடு, கொடுத்துட்றேன் அந்த பையனுக்கு.
யாருக்குன்னா கொடுத்துருமாமா?
கட்டி போயிடறான். சேர் கொடுத்தா போதும். சேர் கொடுத்தா உடனே கட்டி கட்டி போயினே இருக்கும்.
எனக்கு இங்க பிளேஸ் இல்லைம்மாமா, அதுக்கு தான்.
ಈ ಕೆಲಸ ಶುರು ಮಾಡಬೇಕಾದ್ರೆ 11:30 ಆಗಿತ್ತು ಬೆಳಗ್ಗೆ. ಅದರಿಂದ ನಾನೇನು ಮಾಡಿದೆ, 12 ಓ ಕ್ಲಾಕ್ಗೆ ಹೋಗಿ ಅಡುಗೆ ಶುರು ಮಾಡ್ಕೊಳ್ಳೋದ ಅಂತಿದ್ದೆ. ನೋಡಿದ್ರೆ 12:30 ಊಟ ಕೇಳೋಕ್ಕೆ ಶುರು ಮಾಡಿದ್ರು. ಅದರಿಂದ ನಾನೇನು ಮಾಡಿದೆ, ಹೋಗಿ ಅಡುಗೆಗೆ ಸಾಂಬಾರು ಮತ್ತು ರೈಸ್ ಮಾಡಿಬಿಡೋದ ಅಂತ ಇದ್ದೆ. ಆದರೆ ಅದು ತುಂಬ ಲೇಟಾಗುತ್ತೆ, ಎರಡೆರಡು ಐಟಮ್ ಮಾಡ್ತಾಯಿದ್ರೆ ಇದು ಲೇಟಾಗುತ್ತೆ ಅಂತ ನಾನೇನು ಮಾಡಿದೆ, ಬಿರಿಯಾನಿ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ. ಅದನ್ನು ವಿಷಲ್ಗೆ ಹಾಕ್ಬಿಟ್ಟು ಆಮೇಲೆ ಈ ಕೆಲಸ ಶುರು ಮಾಡಿಕೊಂಡೆ. ಇದರಿಂದ ನನಗೆ ಸ್ವಲ್ಪ ಈಸಿ ಆಯಿತು. ಇಲ್ಲಾಂದರೆ ಇದನ್ನು ಮಾಡಿಬಿಟ್ಟು ಇದನ್ನೆಲ್ಲ ಮುಗಿಸಿ ಹೋಗೋ ತನಕ 2 ಗಂಟೆ ಆಗ್ಬಿಟ್ಟಿತ್ತು. ಆವಾಗ ಹೋಗಿ ಅಡುಗೆ ಮಾಡೋಕ್ಕೆ ಹೋದರೆ ನಾನು ಈಗಲೇ ಈ ಕೆಲಸ ಮುಗಿಸೋ ತನಕ ತುಂಬ ಟಯರ್ಡ್ ಆಗ್ಬಿಡ್ತು ನನಗೆ. ಅದರಿಂದ ನಾನು ಒಂದು ಕೆಲಸ ಶುರು ಮಾಡಿಕೊಂಡ್ರೆ ಅದನ್ನು ಮುಗಿಸೋ ತನಕ ಬೇರೆ ಕೆಲಸ ಇಂಟ್ರೆಸ್ಟ್ ಬರಲ್ಲ ನನಗೆ. ಆದರೆ ಮಕ್ಕಳು ನಾವೇನೋ ಹೊಟ್ಟೆ ಹಸ್ಕೊಂಡಿರ್ತೀವಿ, ಆದರೆ ಮಕ್ಕಳು ಕೇಳಲ್ವಲ್ಲ, ಬಂದು ಬಂದು ಕೇಳ್ತಾನೇ ಇದ್ದರು. ಸ್ನ್ಯಾಕ್ಸ್ ಇಲ್ವಾ ಮಮ್ಮಿ, ಹೊಟ್ಟೆ ಹಸಿತೈತೆ ಅಂತ ಹೇಳ್ತಾನೆ ಇದ್ದರು. ನಾನು ಊಟದ ಟೈಮು ಈಗ ಸ್ನ್ಯಾಕ್ಸ್ ಎಲ್ಲ ಬೇಡ ಅಂತ ಹೇಳೋಕ್ಕೆ ಶುರು ಮಾಡಿದೆ. ಈ ಮಂಚ ಬಂದು ನಮ್ಮ ತಾಯಿ ನನಗೆ ಮದುವೆಯಲ್ಲಿ ಕೊಟ್ಟಿರೋದು ಫ್ರೆಂಡ್ಸ್. ಇದು ಬಂದು ತುಂಬ ಹಳೇದಾಗ್ಬಿಟ್ಟಿದೆ. ಹಳೇದು ಆಗಿರೋದ್ರಿಂದ ಆ ಮೇಲೆ ಡಿಸೈನ್ ಇದೆ ನೋಡಿ, ಅಲ್ಲೆಲ್ಲ ವುಡ್ಡೆಲ್ಲ ಕಿತ್ಕೊಂಡು ಬರ್ತಾ ಇದೆ. ನಾವು ನೆನಪಿಗೆ ಇಟ್ಕೊಂಡಿದ್ದೀವಿ, ಇಲ್ಲಾಂದರೆ ಹಾಕ್ಬಿಡ್ತಾ ಇದ್ದೋ.
ಹಾಗೇನೆ ಇದರಲ್ಲಿ ಈ ಮಂಚದಲ್ಲಿ ಬಂದು ಪೌಡ್ರೆಲ್ಲ ಚಲ್ತಾ ಇದೆ, ಹಳೇದಾಗ್ಬಿಟ್ಟಿದೆ ತುಂಬ. ಹಾಗೇನೆ ಬೆಡ್ ಇದೆಯಲ್ಲ ಅದ್ರ ಮೇಲೆ ಹಾಕಿರೋದು, ಅದು ಕೂಡ ನಮಗೆ ಮದುವೆಲೇ ನಮ್ಮಮ್ಮ ಕೊಟ್ಟಿರೋದು, ಅದು ಕೂಡ ಫುಲ್ಲು ಸ್ವಲ್ಪ ಡ್ಯಾಮೇಜ್ ಆಗ್ಬಿಟ್ಟೈತೆ. ಅದನ್ನು ಕೂಡ ಚೇಂಜ್ ಮಾಡಬೇಕು. ತುಂಬ ದಿನದಿಂದ ಟ್ರೈ ಮಾಡ್ತಾಯಿದ್ದೀನಿ, ನೆನಪಿಗೆ ಇಟ್ಕೊಂಡಿದ್ದೀನಿ. ಫಸ್ಟು ನಮಗೆ ಮದುವೆ ಆದಾಗ ಕೊಟ್ರಲ್ಲ ಅಂತ ನೋಡಿದ್ರೆ 20 ವರ್ಷ ಆಗ್ಬಿಡ್ತು. ಸರಿ ಚೇಂಜ್ ಮಾಡೋದ ಅಂತಿದ್ದೀನಿ. ದುಡ್ಡು ಏನಾದರೂ ಸೆಟ್ ಆದರೆ ಬೆಡ್ಡೆಲ್ಲ ತೆಗೆದು ಬೇರೆ ಚೇಂಜ್ ಮಾಡಬೇಕು, ಇಲ್ಲಾಂದರೆ ಈ ಮಂಚನೇ ಬೇರೆ ಯಾರಿಗಾನ ಕೊಟ್ಬಿಟ್ಟು, ಯಾಕಂದರೆ ಅದರಲ್ಲಿ ಪೌಡ್ರೆಲ್ಲ ಚೆಲ್ತಾ ಇದೆ, ಅದಿದ್ದರೂ ಸುಮ್ಮನೆ ವೇಸ್ಟೇನೆ. ಆಮೇಲೆ ಮಧ್ಯದಲ್ಲಿ ಬೇರೆ ಮಂಚ ಇದು ಸ್ವಲ್ಪ ಕಟ್ಟಾಗ್ಬಿಟ್ಟೈತೆ. ಮಕ್ಕಳು ಅದ್ರ ಮೇಲೆ ಜಂಪ್ ಮಾಡಿ ಜಂಪ್ ಮಾಡಿ ಒಂದಿನ ಒಂಥರ ಸೌಂಡ್ ಬಂತು. ಆ ಮಂಚ ಸ್ವಲ್ಪ ಕಟ್ಟಾಗ್ಬಿಟ್ಟಿರೋದ್ರಿಂದ ಇದನ್ನು ತೆಗ್ದಾಕ್ಬಿಟ್ಟು ನಾವು ಈ ಗೋದ್ರೇಜ್ ಬರುತ್ತಲ್ಲ ಮೆಟಲ್ದು, ಆ ರೀತಿ ತಗೊಳ್ಳೋದ ಅಂತಿದ್ದೀವಿ. ಸದ್ಯಕ್ಕೆ ಇದಿರಲಿ, ಎಲ್ಲದಕ್ಕೂ ನಾವು ಯೋಚನೆ ಮಾಡ್ತೀವಿ ಇದು ತಗೊಳ್ಳೋದ ಅದು ತಗೊಳ್ಳೋದ ಅಂತ, ಆದರೆ ಎಲ್ಲದಕ್ಕೂ ದುಡ್ಡು ಬೇಕು. ಈಗ ನಾನು ಸುಮಾರು ಲೋನ್ಗಳು ತಗೊಂಡಿದ್ದೀನಿ, ಆಮೇಲೆ ನಮ್ಮ ಅಣ್ಣಂದು ಸಾಲ ನಾನು ತಲೆ ಮೇಲೆ ಹಾಕ್ಕೊಂಡಿರೋದ್ರಿಂದ ಅದನ್ನು ಬೇರೆ ಕಟ್ತಾ ಇದ್ದೀನಿ. ಈಗ ಇದೆಲ್ಲ ಐಟಮ್ಸ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ಬಿಡೋದ ಅಂತಿದ್ದೀನಿ. ನಮ್ಮಮ್ಮನೂ ಈ ಸರಿ ಬಂದಾಗ ಮಕ್ಕಳಿಗೆ ಸ್ವಲ್ಪ ದುಡ್ಡೆಲ್ಲ ಎತ್ತಿಡು ಸೇರಿಸು ಅಂತ ಹೇಳ್ತಾಯಿದ್ರು. ಇದೆಲ್ಲ ಡೆಕೋರೇಷನ್ ಐಟಮ್ಸ್ ಎಲ್ಲ ತರೋದನ್ನ ಸ್ವಲ್ಪ ಕಡಿಮೆ ಮಾಡು ಅಂತ ಹೇಳ್ತಾಯಿದ್ರು. ನಾನಂದೆ ಒಂದೊಂದು ಸರಿನೇ ತಗೊಳ್ಳೋದಮ್ಮ, ಯಾವಾಗಲೂ ಹೋಗಿ ತಗೊಳ್ಳಲ್ಲ ನಾನು ಅಂದೆ. ಹೂವೆಲ್ಲ ನೀನೇ ಮಾಡ್ತೀಯಲ್ಲ, ಯಾಕೆ ನೀನು ಆನ್ಲೈನಿಂದ ತರಿಸ್ಕೋತೀಯ ಅಂದರು. ಇಲ್ಲ, ಹೂವು ಮಾಡೋಕ್ಕೆ ಕೂತ್ಕೊಂಡ್ರೆ ಬ್ಯಾಕ್ ಪೇನ್ ಸ್ವಲ್ಪ ಬರಂಗಾಗುತ್ತೆ, ಆಮೇಲೆ ನೈಟೆಲ್ಲ ಪೇಯ್ನ್ ಆಗುತ್ತೆ. ಅದರಿಂದ ಆಮೇಲೆ ನಾನು ಪೇಪರಲ್ಲಿ ಮಾಡೋದು ಬಂದರೂ ಯೂಸ್ ಅಂಡ್ ಥ್ರೋ ಥರ, ಒಂದು ಸರಿ ಮಾಡಿದ್ಮೇಲೆ ಇನ್ನೊಂದು ಸರಿ ಬಿಸಾಕ್ಬಿಡ್ತೀನಿ. ಇದಂಗಲ್ಲ, ಆನ್ಲೈನಿಂದ ತರಿಸೋದಂದರೆ ನಾವು ವಾಶ್ ಮಾಡಿ ಕೂಡ ಇಟ್ಕೋಬೋದಲ್ವ, ಅದಕ್ಕೆ ತರಿಸ್ಕೊಂಡೆ. ಇಲ್ಲಿ ಸ್ವಲ್ಪ ಒಂದು ಸರಿ ತಾನೇ ತರಿಸ್ತೀನಿ ಅಂತ ತರಿಸ್ಕೊಂಡೆ ಫ್ರೆಂಡ್ಸ್, ಈ ಫ್ಲವರ್ಸು ಮತ್ತು ಈ ಬೆಡ್ಶೀಟು. ಇದಾದಮೇಲೆ ಮಕ್ಕಳು ಆಟ ಸಾಮಾನೆಲ್ಲ ಇಟ್ಟಿರ್ತಾರಲ್ಲ, ಅದನ್ನು ಇದು ಸುಮಾರು ಸರಿ ಕ್ಲೀನ್ ಮಾಡಿದ್ದೀನಿ. ಆದರೂ ಕೂಡ ಪೆನ್ಸಿಲು, ಸ್ಕೆಚ್ ಪೆನ್ಸು, ಹಾಗೆಯೇ ಈ ಬಿಲ್ಡಿಂಗ್ ಬಾಕ್ಸ್ ಅಂತಾರಲ್ಲ ಅದು ಎಲ್ಲನೂ ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ರು. ಅದಕ್ಕೆ ಆ ಬಕೆಟಲ್ಲಿ ಫುಲ್ಲು ಅವ್ರದ್ದು ಆಟ ಸಾಮಾನು, ಹಾಗೇನೆ ಬೇಡದೇ ಇರೋ ಐಟಮ್ಸ್ ಎಲ್ಲ ಡಸ್ಟ್ಬಿನ್ಗೆ ಹಾಕಿದೆ. ಆಮೇಲೆ ಸ್ಕೆಚ್ ಪೆನ್ನು ಆಗೋಯ್ತಲ್ವ, ಮುಗ್ದೋಯ್ತು ಅಂದಮೇಲೆ ಆಚೆ ಬಿಸಾಕಲ್ಲ ಇವರು, ಅದರಲ್ಲೇ ಮಿಕ್ಸ್ ಮಾಡಿ ಇಟ್ಬಿಟ್ಟವ್ರೆ. ಅದರಿಂದ ಬರೀತದ ಇಲ್ವಾ ಅಂತ ಚೆಕ್ ಮಾಡಿ ಚೆಕ್ ಮಾಡಿ 3 ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ನಮ್ಮ ಯಜಮಾನ್ರು ಸಾಮಾನು ಬೇರೆ, ಅವರು ಸುಮ್ಮನೆ ಇರಲ್ಲ, ತಂದಿಡ್ಬೇಡಮ್ಮಮ್ಮ ಅಂದರು ತಂದಿಡ್ತಾನೆ ಇರ್ತಾರೆ. ಕೇಳಿದ್ರೆ ಬೇಕು ನನಗೆ ಅಂತಾರೆ. ಈಗ ಅವ್ರ ಮನೇಲಿ ಬೇರೆ ಅವರು ಅದೇ ರೀತಿ ಇಟ್ಕೊಬಿಟ್ಟಿದ್ದಾರೆ. ನಮ್ಮ ಇನ್ನೊಬ್ಬರು ಮಾಮ, ನಮ್ಮ ತಂಗಿ ಯಜಮಾನ್ರು ಕೂಡ ಎಲೆಕ್ಟ್ರಿಷಿಯನು, ಅವರು ಕೂಡ ಇದೇ ರೀತಿ, ನಮ್ಮದಾದರೂ ಸ್ವಲ್ಪ ಕಡಿಮೆ, ಅವ್ರದ್ದು ಒಂದು ರೂಮೇ ತುಂಬಂಗೆ ಇಟ್ಕೊಂಡವ್ರೆ ಅವರು ಎಲೆಕ್ಟ್ರಿಷಿಯನ್ ಸಾಮಾನು. ಅವಳು ನನ್ನ ತಂಗಿನೂ ಬೈತಾನೆ ಇರ್ತಾಳೆ, ಅದನ್ನೆಲ್ಲ ಯಾಕೆ ಇಷ್ಟೊಂದು ಸೇರಿಸ್ಕೊಂಡಿದ್ಯಾ, ಮನೆ ಚೆನ್ನಾಗಿ ಕಾಣಿಸಲ್ಲ, ನಾನು ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ. ಅವ್ರೇನು ಮಾಡಿದ್ರು, ಈಗ ಎಲ್ಲ ತಗೊಂಡೋಗಿ ಇವರು ಅವರು ಇಬ್ಬರು ಕೂತ್ಕೊಂಡು ಭಾನುವಾರ ಫುಲ್ಲು ಕ್ಲೀನ್ ಮಾಡಿ ಗುಜರಿಗೆ ಎತ್ಕೊಂಡೋಗಿ ಹಾಕ್ಬಿಟ್ರು.
ಹಾಕಿದ್ಮೇಲೆ ದುಡ್ಡು ಬಂತಲ್ಲ, ಅದರಲ್ಲಿ ಇಬ್ಬರು ಶೇರ್ ಮಾಡ್ಕೊಂಡಿದ್ದಾರೆ. ಈಗ ಬಂದು ಅಲ್ಲಿ ಅವ್ರು ಬೇಡ ಅಂದಿರೋ ಐಟಮ್ಸ್ ಎಲ್ಲ ಗುಜ್ರಿಗೆ ಯಾಕೋ ಹಾಕ್ತೀಯ ಅಂದ್ಬಿಟ್ಟು ತಂದು ಇಲ್ಲಿ ಆ ಕಟಿಂಗ್ ಪ್ಲೇಯರು, ಸ್ಕ್ರೂ ಡ್ರೈವರು ಅದನ್ನೆಲ್ಲ ತಿರ್ಗಾ ತಂದು ಒಂದು 4-5 ಬ್ಯಾಗ್ ಇಟ್ಬಿಟ್ರು. ನಾನು ಅದನ್ನು ಎಲ್ಲಿ ಇಡಲಿ, ಅಸಹ್ಯ ಕಾಣಿಸುತ್ತಲ್ಲ ಮನೇಲಿ ಅಂತ ಅದನ್ನು ಅರೇಂಜ್ ಮಾಡಿ ಇಟ್ಬಿಟ್ಟು, ಮಮ್ಮ ಪುನಃ ತರಬೇಡ ಮಮ್ಮ, ಪ್ಲೀಸ್ ಮಮ್ಮ, ನಂಗೆ ಆಗಲ್ಲ, ನಂಗೆ ಕ್ಲೀನ್ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತೆ ಅಂತ ಅಂದೆ. ಅದಕ್ಕೆ ಇಲ್ಲ, ಇನ್ನೂ ಒಂದು 2 ಬ್ಯಾಗ್ ಐತೆ ಅಂತ ಹೇಳಿದ್ರು. ಅಯ್ಯೋ ನನಗಾಗಲ್ಲಪ್ಪ, ನಾನು ನನ್ನ ಮಕ್ಕಳು ಎಲ್ಲಾರ ಬೇರೆ ಮನೆಗೆ ಹೊಟ್ಟೋಯ್ತೀವಿ, ನೀನು ಒಬ್ಬನೇ ಈ ಮನೇಲಿ ಇದ್ಕೊಂಡು ಈ ಸಾಮಾನೆಲ್ಲ ಎಲೆಕ್ಟ್ರಿಷಿಯನ್ ಸಾಮಾನೆಲ್ಲ ಮನೆ ತುಂಬ ತುಂಬಿಸ್ಕೊ ಅಂತ ಹೇಳ್ತಾ ಇದ್ದು. ಅದಕ್ಕೆ ಅವ್ರು ನಗ್ತಾಯಿದ್ರು. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಇದ್ರದ್ದು ಕಂಟಿನ್ಯೂ ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಇದು ತುಂಬ ಲಾಂಗ್ ಆಗ್ತಾಯಿದೆ ಅಂತ ಬೇರೆ ವೀಡಿಯೋನ ಹಾಕ್ತೀನಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends.